ಸ್ನೇಹಿತರೆ ನಮಸ್ಕಾರ, ಇದು Daily ಮಾಧ್ಯಮ, ನಾನು ಅಶೋಕ್ ದಾವಣಗೆರೆ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಎಸ್, ಇದು ಡೆವಿಲ್ ಸಿನಿಮಾದ ಹಾಡು. ಅಂದ್ರೆ ಆಗಸ್ಟ್ ಹದಿನೈದನೇ ತಾರೀಕು ರಿಲೀಸ್ ಆಗಬೇಕಾಗಿರುವಂತಹ ಮೊದಲ ಹಾಡು. ಚಿತ್ರತಂಡ ಕೆಲ ದಿನಗಳ ಹಿಂದೆ ಇದರ ಒಂದು ಪೋಸ್ಟರ್ ಅನ್ನ ಬಿಟ್ಟಿತ್ತು. ಇದ್ರೆ ನೆಮ್ಮದಿಯಾಗಿ ಇರಬೇಕು ಅನ್ನುವಂತಹ ಮೊದಲ ಹಾಡನ್ನ ರಿಲೀಸ್ ಮಾಡೋದಾಗಿ ಹೇಳಿತ್ತು. ಆದ್ರೆ ವಿಪರ್ಯಾಸ ನೋಡಿ, ಒಂದು ದಿನ ಮೊದಲು ಅಂದ್ರೆ ಇವತ್ತು ಆಗಸ್ಟ್ ಹದಿನಾಲ್ಕನೇ ತಾರೀಕು ನಟ ದರ್ಶನ್ ನೆಮ್ಮದಿ ಹಾಳಾಗುವಂತಹ ಸುದ್ದಿ ಬಂದಿದೆ. ಎಸ್, ಅಫ್ಕೋರ್ಸ್ ನಿಮ್ಗೆಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿದೆ, ಸುಪ್ರೀಂ ಕೋರ್ಟ್ ದರ್ಶನ್, pavitra gowda ಮತ್ತು ಒಟ್ಟು ಏಳು ಜನಕ್ಕೆ ಏನು ಬೇಲನ್ನ ಕೊಟ್ಟಿತ್ತು, ಆ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದೆ. ಬಹುಶಃ ಇದು ಎಲ್ಲರಿಗೂ ಒಂದು ಪಾಠ ಅನ್ನೋ ರೀತಿಯಲ್ಲಿ ಇದೆ. ಆ, ಬಹಳಷ್ಟು ಜನ ಅನ್ಕೊಂಡಿದ್ರು ದರ್ಶನ್ ಬೇಲ್ನಿಂದ ಹೊರಗಡೆ ಇದ್ದಾರೆ, ಇನ್ನೇನ್ ಚಿಂತೆ ಇಲ್ಲ, ಬೇಲ್ ಕಂಟಿನ್ಯೂ ಆಗತ್ತೆ, ಕೇಸ್ ಟ್ರಯಲ್ ನಡೀತಾ ಇರುತ್ತೆ ಅನ್ನುವಂಥದ್ದು. ಅದ್ರ ಮಧ್ಯದಲ್ಲೂ ಕೆಲವರು ಹೇಳ್ತಾ ಇದ್ರು, ಇಲ್ಲ ಈ ಕೇಸ್ನಲ್ಲಿ ದರ್ಶನ್ಗೆ ಬೇಲ್ ರದ್ದಾಗುತ್ತೆ ಅನ್ನುವಂಥದ್ದು. ಅದಕ್ಕೆ ಬೇರೆ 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 ಕಾರಣಗಳನ್ನ ಅನೇಕರು ಕಂಡುಕೊಂಡಿದ್ರು. ಬಹುಶಃ ಆ ಕಾರಣಗಳೇ ಇವತ್ತು ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದು ಮಾಡಿದೆ ಅನ್ನೋದಕ್ಕೆ ಪ್ರಮುಖವಾದಂತಹ ವಿಷಯ. ಎಸ್, ದರ್ಶನ್ ಐದು ತಿಂಗಳು ಜೈಲಲ್ಲಿದ್ರು. ಕಳೆದ ಇನ್ನೂರ ಎಂಬತ್ತೈದರಿಂದ ಎಂಬತ್ತೇಳು ದಿನಗಳ ಕಾಲ ಬೇಲ್ನಿಂದ ಹೊರಗಡೆ, ಅಂದ್ರೆ ಜಾಮೀನು ಪಡೆದು ಹೊರಗಡೆ ಬಂದ್ರು. ಜಾಮೀನು ಪಡೆಯುವಾಗ ಕೊಟ್ಟಂತಹ ಕಾರಣಗಳೇನಿತ್ತು ಅದೇ ಇವತ್ತು ಅವರ ಬೇಲ್ ರದ್ದಾಗೋದಕ್ಕೆ ಮುಳುವಾಗಿದೆ ಅಂತ ಕಾಣಿಸುತ್ತೆ. ಬಹುತೇಕ ಎಲ್ಲರ ಅಭಿಪ್ರಾಯವೂ ಕೂಡ ಅದೇ ಆಗಿದೆ. ದರ್ಶನ್ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ಬೆನ್ನು ನೋವು ಕಾಣಿಸಿಕೊಂಡಿತ್ತು ಅನ್ನುವಂತಹ ಮಾಹಿತಿಯನ್ನ ದರ್ಶನ್ ಪರ ವಕೀಲರು ಹೈಕೋರ್ಟ್ನಲ್ಲಿ ಮಂಡಿಸಿದ್ರು, ಆ ವಾದವನ್ನ ಮುಂದಿಟ್ಟಿದ್ರು. ಬೆನ್ನಿನ ನೋವಿರೋದ್ರಿಂದ ಇಮಿಡಿಯೇಟ್ ಆಗಿ ಸರ್ಜರಿ ಆಗ್ಬೇಕು, ತಕ್ಷಣವೇ ಸರ್ಜರಿ ಆಗ್ಬೇಕು, ಇಲ್ಲದೇ ಇದ್ರೆ ಗಂಭೀರ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದನ್ನ ಅದನ್ನ ಪರಿಗಣಿಸಿ ಬೇರೆ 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 ಒಂದಷ್ಟು ವಿಚಾರಗಳನ್ನ ಪರಿಗಣಿಸಿ ಅದರಲ್ಲಿ ಪ್ರಮುಖವಾಗಿ ಇದನ್ನ ಪರಿಗಣಿಸಿ ಕರ್ನಾಟಕ ಹೈಕೋರ್ಟ್ ದರ್ಶನ್ಗೆ ಬೇಲನ್ನ ಕೊಟ್ಟಿತ್ತು. ಇಲ್ಲಿ ದರ್ಶನ್ ಅವರ ವಿಚಾರವನ್ನೇ ಮಾತನಾಡೋದಾದ್ರೆ ಆ ಬೇಲ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ದರ್ಶನ್ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಬೇಲ್ ಪಡೆಯಲಿಕ್ಕೆ ಕೊಟ್ಟಂತಹ ಕಾರಣಗಳಲ್ಲಿ ಬಹಳ ಪ್ರಮುಖವಾಗಿ ಮೆಡಿಕಲ್ ಗ್ರೌಂಡ್ಸ್ ನಲ್ಲಿ ಅವರು ಪಡೆದಂಥದ್ದು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು. ಆದ್ರೆ ಜೈಲಿನಿಂದ ಹೊರಗೆ ಬಂದ ನಂತರ ಆಸ್ಪತ್ರೆಗೆ ಹೋಗಿದ್ದು, ದಾಖಲಾಗಿದ್ದು, ಸರ್ಜರಿ ಮಾಡಿಸ್ಕೊಂಡಿದ್ದು ಇದು ಯಾವುದೂ ಕೂಡ ಕಾಣಿಸ್ಲಿಲ್ಲ. ಯಾವ ದಾಖಲೆಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಅವರು ಆಸ್ಪತ್ರೆಗೆ ದಾಖಲಾಗ್ಲಿಲ್ಲ, ಸರ್ಜರಿ ಕೂಡ ಮಾಡಿಸ್ಕೊಂಡ್ಲಿಲ್ಲ. ಬಹುಶಃ ಸುಪ್ರೀಂ ಕೋರ್ಟ್ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ತು ಅಂತ ಕಾಣಿಸುತ್ತೆ. ಇದ್ರ ಮಧ್ಯದಲ್ಲಿ ಅವರು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಿದ್ರು. ಆ ಡೆವಿಲ್ ಸಿನಿಮಾದ ಶೂಟಿಂಗ್ ಆಗಿ ವಿದೇಶಕ್ಕೆ ಹೋಗಿ ಬಂದ್ರು, ಅಲ್ಲಿ ಅನೇಕ ದಿನಗಳ ಕಾಲ ಚಿತ್ರೀಕರಣವನ್ನ ಮಾಡಿ ಬಂದ್ರು. ಇದೆಲ್ಲವನ್ನು ನೋಡಿದ ಮೇಲೆ ಇವರು ಬೇಲ್ ಪಡೆದ ಕಾರಣ ಏನಿತ್ತು ಅದನ್ನ ಮರೆತು ಮಿಕ್ಕಿದ್ದೆಲ್ಲವನ್ನು ಮಾಡ್ತಿದ್ದಾರೆ. ಹಾಗಾಗಿ ಬೇಲ್ಗೆ ಕೊಟ್ಟಂತಹ ಕಾರಣವೇ ಸುಳ್ಳು ಅನ್ನೋದು ಇಲ್ಲಿ ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿರುವಂತಹ ವಿಷಯ ಅಂತ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಈಗ ದರ್ಶನ್ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ತಕ್ಷಣವೇ ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ನೇರವಾಗಿ, ಇಲ್ಲಿ ಯಾವುದೇ ಸೆಕೆಂಡ್ ಥಾಟ್ ಇಲ್ಲ, ನೇರವಾಗಿ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಅಂದ್ರೆ ಕಳೆದ ವರ್ಷ ಜೂನ್ ಹನ್ ಹನ್ನೊಂದನೇ ತಾರೀಕು ಅವರು ಅರೆಸ್ಟ್ ಆದಾಗ ಆ ಪೊಲೀಸ್ ಕಸ್ಟಡಿಯಲ್ಲಿದ್ದರು. ಅದಾದ ನಂತರ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ರು. ಪರಪ್ಪನ ಅಗ್ರಹಾರದಲ್ಲಿಯೇ ಎಲ್ಲ ಅಂದ್ರೆ ದರ್ಶನ್, pavitra gowda ಸೇರಿ ಒಟ್ಟು ಹದಿನೇಳು ಆರೋಪಿಗಳು ಇದ್ರು. ಆದ್ರೆ ದರ್ಶನ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದಂತಹ ಒಂದಷ್ಟು ರೌಡಿಗಳ ಜೊತೆ ಸಂಪರ್ಕ ಹೊಂದಿದ್ರು ಅನ್ನುವಂಥದ್ದು, ಅಂದ್ರೆ ಅವರ ಜೊತೆ ಆ ಸಾರ್ವಜನಿಕವಾಗಿ ಅಂದ್ರೆ ಹೊರಗಡೆ ಜೈಲಿನಲ್ಲಿ ಕಾಣಿಸ್ಕೊಂಡಿದ್ರು ಅನ್ನುವಂತಹ ಫೋಟೋಗಳು ಕಾಣಿಸ್ಕೊಳ್ತು. ಅಲ್ಲಿ ಅವರು ಸಿಗರೇಟ್ ಸೇದಿದ್ದಿರ್ಬೋದು, ಅವರ ಜೊತೆ ಕೂತು ಮಾತನಾಡಿದ್ದಿರ್ಬೋದು. ಇದ್ರ ಬಗ್ಗೆ ಒಂದಷ್ಟು ದಾಖಲೆಗಳು ಏನ್ ಸಿಕ್ತು ಅದರ ಮೇಲೆ ಎರಡು ಕೇಸು ದಾಖಲಾಗಿತ್ತು. ಅದಾದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ತೀವ್ರ ಬೆನ್ನು ನೋವು ಕಾಣಿಸ್ಕೊಳ್ತು ಅನ್ನುವಂತಹ ಕಾರಣವನ್ನ ಕೋರ್ಟ್ನಲ್ಲಿ ಅವರ ಪರ ವಕೀಲರು ಮಂಡಿಸ್ತಾರೆ. ಅದನ್ನು ಪರಿಗಣಿಸಿ ಅವರಿಗೆ ಬೇಲ್ ಕೊಟ್ಟಿದ್ರು. ಸೊ ಈಗ ದರ್ಶನ್ಗೆ ಬೇಲ್ ರದ್ದಾಗಿದೆ. ಎಸ್, ಅಫ್ಕೋರ್ಸ್ ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಈ ಬೇಲನ್ನ ರದ್ದು ಮಾಡೋದಕ್ಕೆ ತೆಗೆದುಕೊಂಡಿರುವಂತಹ ಕಾರಣ ಏನೇನು ಅಂತ ನೋಡಿದ್ರೆ, ಬಹಳ ಪ್ರಮುಖವಾಗಿ ಹೈಕೋರ್ಟ್ ಈ ಒಂದು ಬೇಲನ್ನ ದರ್ಶನ್ಗೆ ನೀಡೋದಕ್ಕೆ ತೆಗೆದುಕೊಂಡಿರುವಂತಹ ಕಾರಣದಲ್ಲಿ ಸಾಕಷ್ಟು ಲೋಪದೋಷಗಳು ಇದೆ ಅನ್ನುವಂಥದ್ದು. ನಾನು ಆಗ್ಲೇ ಹೇಳಿದೆ, ಮೆಡಿಕಲ್ ಗ್ರೌಂಡ್ಸ್ ಅಲ್ಲಿ ಬೇಲನ್ನ ತೆಗೆದುಕೊಂಡಿದ್ರು, ಅದನ್ನ ಪರಿಗಣಿಸಿ ಬೇಲನ್ನ ಏನ್ ಕೊಟ್ಟಿದ್ರು. ಆದ್ರೆ ಅವರು ಅದಾದ ನಂತರ ಅವರು ಸರ್ಜರಿಗೂ ಒಳಗಾಗ್ಲಿಲ್ಲ, ಯಾವುದೇ ಆಸ್ಪತ್ರೆಗೆ ದಾಖಲಾದಂತಹ ಮಾಹಿತಿಗಳು ದಾಖಲೆಗಳು ಇಲ್ಲ. ಹೀಗಾಗಿ ಅವರು ಸುಳ್ಳು ಹೇಳಿ ಈ ಬೇಲನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಲೋಪವನ್ನು ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇಲ್ಲಿ ಕಂಡುಕೊಂಡಿದೆ. ಅದಾದ ನಂತರ ಇವರು ಪ್ರಭಾವಿ ಆಗಿರೋದ್ರಿಂದ ಇವರಿಗೆ ಬೇಲ್ ಕೊಡುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಯೋಚನೆ ಮಾಡಬೇಕಾಗಿತ್ತು. ಅವರು ಹೊರಗಡೆ ಹೋದ್ರೆ ಪ್ರಭಾವಿಗಳಾಗಿರೋದ್ರಿಂದ ಸಾಕ್ಷಿಗಳ ಮೇಲೆ ಅವರ ಪ್ರಭಾವವನ್ನ ಬೀರ್ತಾರೆ, ಈ ಕೇಸನ್ನು ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಯಾಕಂದ್ರೆ ದರ್ಶನ್ ಅತ್ಯಂತ ಜನಪ್ರಿಯ ನಟ ಮತ್ತು ಪ್ರಭಾವಿಯಾಗಿದ್ದಾರೆ. ಅವರು ತಮ್ಮ ಪ್ರಭಾವವನ್ನ, ತಮ್ಮ ಜನಪ್ರಿಯತೆಯನ್ನ ಬಳಸಿಕೊಂಡು ಅಥವಾ ಹಣವನ್ನ ಬಳಸಿಕೊಂಡು ಸಾಕ್ಷಿದಾರರ ಮೇಲೆ ಬೇರೆ ರೀತಿಯಲ್ಲಿ ಪ್ರಭಾವ ಬೀರಿ ಈ ಕೇಸನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನ ಮಾಡಬಹುದು. ಹಾಗಾಗಿ ಈ ವಿಚಾರದಲ್ಲಿ ಬೇಲ್ ಕೊಟ್ಟಿದ್ದು ತಪ್ಪು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಇನ್ನು ಬಹಳ ಪ್ರಮುಖವಾಗಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯನ್ನ ಅತ್ಯಂತ ಕ್ರೂರವಾಗಿ ಹಲ್ಲೆ ಮಾಡಿ ಹತ್ಯೆ ಮಾಡಿರುವಂತಹ ಘಟನೆ ಇದು. ಹೀಗಿರುವಾಗ ಇಷ್ಟೊಂದು ಬೇಗನೆ ಅವರಿಗೆ ಬೇಲ್ ಕೊಡುವಂತಹ ಕಾರಣ ಏನಿತ್ತು, ಅಂತಹ ಮಾತು ಕಾರಣ ಏನಿತ್ತು ಅನ್ನೋದನ್ನ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಯಾಕಂದ್ರೆ ಮೊದಲು ಮಧ್ಯಂತರ ಜಾಮೀನನ್ನ ಪಡೆದು ದರ್ಶನ್ ಹೊರಗಡೆ ಬರ್ತಾರೆ, ಅದಾದ ನಂತರ ಸಂಪೂರ್ಣ ಬೇಲನ್ನ ಹೈಕೋರ್ಟ್ ನೀಡುತ್ತೆ. ಹಾಗಾಗಿ ಇಷ್ಟೊಂದು ದೊಡ್ಡ ಮಟ್ಟದ ಕ್ರೈಮ್ ಆಗಿರುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ ತಕ್ಷಣವೇ ಇಷ್ಟೊಂದು ಅರ್ಜೆಂಟ್ ಆಗಿ ಬೇಲ್ ಕೊಡುವಂತಹ ಅವಶ್ಯಕತೆ ಏನಿತ್ತು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ಪ್ರಶ್ನೆ ಮಾಡಿದೆ. ಸೊ ತಕ್ಷಣಕ್ಕೆ ಈ ಕ್ಷಣಕ್ಕೆ ಅವರು ಎಲ್ಲೇ ಇದ್ರೂ ಕೂಡ ಅವರನ್ನ ಬಂಧಿಸಬೇಕು ಅನ್ನುವಂತಹ ಒಂದು ಆ ಒಂದು ಸೂಚನೆಯನ್ನ ಸುಪ್ರೀಂ ಕೋರ್ಟ್ ನೀಡಿದೆ. ಹಾಗೆ ಅದೇ ಅಲ್ಲ ಅಷ್ಟೇ ಅಲ್ಲದೆ ಆದಷ್ಟು ಬೇಗ ವಿಚಾರಣೆಯನ್ನ ನಡೆಸಿ ಅನ್ನೋದು ಸುಪ್ರೀಂ ಕೋರ್ಟ್ನ ಸೂಚನೆಯಾಗಿದೆ. ಮತ್ತೊಂದು ಬಹಳ ಪ್ರಮುಖವಾದಂತಹ ವಿಚಾರ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು, ದರ್ಶನ್ನ ನಿರಪರಾಧಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಪ್ರಯತ್ನವನ್ನ ಹೈಕೋರ್ಟ್ ಮಾಡಿತ್ತು, ಯಾಕೆ ಹಾಗಾಯ್ತು ಅನ್ನುವಂತಹ ರೀತಿಯಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದೆ. ಸೊ ಈ ಒಂದು ಪ್ರತಿಯನ್ನ ಎಲ್ಲ ಹೈಕೋರ್ಟ್ಗಳಿಗೂ ಕೂಡ ಕಳಿಸಿ ಇದೊಂದು ಮಾದರಿ ಆಗ್ಬೇಕು, ಇದೊಂದು ಮಾಡೆಲ್ ಆಗ್ಬೇಕು ಅನ್ನುವಂತಹ ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ ಈಗ ಆ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ಮಹತ್ವದ ಹೇಳಿಕೆಯನ್ನ ಅಥವಾ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ರಾಜಾತಿಥ್ಯವನ್ನ ಈ ನಟನಿಗೆ ನೀಡಬಾರದು ಅನ್ನುವಂಥದ್ದು. ಯಾಕಂದ್ರೆ ಮೊದಲ ಬಾರಿಗೆ ದರ್ಶನ್ ಅರೆಸ್ಟ್ ಆದಾಗ ಆ ರಾಜಾತಿಥ್ಯವನ್ನ ನೀಡಿದ್ರು ಅನ್ನೋ ಕಾರಣಕ್ಕೆ ದರ್ಶನ್ ಮೇಲೆ ಎರಡು ಕೇಸ್ ದಾಖಲಾಯಿತು. ಅದಲ್ಲದೆ ಅಲ್ಲಿ ಜೈಲಿನಲ್ಲಿದ್ದಂತಹ ಅಧಿಕಾರಿಗಳು ಅವರಿಗೆ ಸಹಾಯ ಮಾಡಿದ್ರು, ರಾಜಾತಿಥ್ಯ ನೀಡಿದ್ರು ಅನ್ನುವಂತಹ ವಿಚಾರವಾಗಿ ಬಹಳಷ್ಟು ಚರ್ಚೆ ಆಗಿತ್ತು. ಈಗ ಮತ್ತೆ ಜೈಲಿಗೆ ಹೋದ ನಂತರ ಈ ರೀತಿ ಏನಾದರೂ ರಾಜಾತಿಥ್ಯ ನೀಡಿದ್ದು ಗೊತ್ತಾದ್ರೆ ಜೈಲು ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಮಾಹಿತಿಯನ್ನ, ಸೂಚನೆಯನ್ನ ಆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠ ಈಗ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದೆ ದರ್ಶನ್ಗೆ ಈ ಕೇಸ್ನಲ್ಲಿ ಬಹಳ ಸಂಕಷ್ಟಗಳು ಎದುರಾಗುತ್ತೆ. ಸುಪ್ರೀಂ ಕೋರ್ಟೇ ಬೇಲನ್ನ ರದ್ದು ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಯಾವ ರೀತಿ ಬೇಲನ್ನ ಪರಿಗಣಿಸುತ್ತೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಕಳೆದ ಅನೇಕ ದಿನಗಳಿಂದಲೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇತ್ತು. ದರ್ಶನ್ ಪರ ವಕೀಲರು ಯಾಕೆ ಬೇಲನ್ನ ಕಂಟಿನ್ಯೂ ಮಾಡಬೇಕು ಅನ್ನೋದಕ್ಕೆ ಅವರು ಅವರದ್ದೇ ಆದಂತಹ ಕಾರಣಗಳನ್ನ ಕೊಡ್ತಾ ಇದ್ರು. ಇದರಲ್ಲಿ ನೇರವಾಗಿ ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಕ್ಕಂಥದ್ದು, ಅವರು ಈ ಈ ಕೊಲೆ ಪ್ರಕರಣಕ್ಕೆ ಅವರು ನೇರ ಭಾಗಿದಾರರು ಅಲ್ಲ, ಅವರಿಗೆ ಇದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ, ವಾದವನ್ನ ದರ್ಶನ್ ಪರ ವಕೀಲರು ಮಂಡಿಸಿದ್ರು. ಮತ್ತೊಂದು ಕಡೆ ಸರ್ಕಾರದ ಪರ ವಕೀಲರು ಈ ಯಾಕೆ ಬೇಲನ್ನ ರದ್ದು ಮಾಡಬೇಕು, ಇವರೊಬ್ಬ ಪ್ರಭಾವಿಯಾಗಿದ್ದಾರೆ ಮತ್ತು ಅತ್ಯಂತ ಕ್ರೂರವಾಗಿ ತಮ್ಮ ಸಹಚರರ ಜೊತೆ ಸೇರಿ ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡಿದ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಇವರು ಪ್ರಭಾವಿಯಾಗಿರೋದ್ರಿಂದ ಇವರು ಹೊರಗಡೆ ಇದ್ದಷ್ಟು ಕೂಡ ಈ ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯ ಹಾಕು ಹಾಕುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಇವರು ಜೈಲಿನಲ್ಲಿ ಇದ್ದಂತಹ ಸಂದರ್ಭ ಇದ್ದಂತಹ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ತಿದ್ರು ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ನ ಆ ನ್ಯಾಯಮೂರ್ತಿಗಳ ವಿಭಾಗೀಯ ಪೀಠಕ್ಕೆ ಪೀಠದ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಸರ್ಕಾರದ ಪರ ವಕೀಲರು ಮಾಡಿದ್ದಾರೆ. ಅಲ್ಲಿ ಅವರ ಬಿಹೇವಿಯರ್ ಹೇಗಿತ್ತು, ಅಲ್ಲಿ ಅವರು ಸಿಗರೇಟ್ ಸೇದಿದ್ದಿರಬಹುದು, ರೌಡಿಗಳ ಜೊತೆ ಅವರ ಸಂಪರ್ಕ ಇದ್ದಿದ್ದಿರಬಹುದು, ಜೈಲಿನಿಂದ ಅವರು ಬೇಲ್ ಪಡೆದು ಹೊರಗೆ ಬಂದ ನಂತರ ಯಾವ ಕಾರಣಕ್ಕಾಗಿ ಬೇಲ್ ಪಡೆದಿದ್ರು, ಆ ಕಾರಣವನ್ನ ಅಲ್ಲಿ ಸಮರ್ಥವಾಗಿ ತೋರಿಸ್ತಿದ್ದಾರಾ, ಅವರು ಬೇಲ್ನ ಪಡೆದು ಮೆಡಿಕಲ್ ಗ್ರೌಂಡ್ಸ್ ನಲ್ಲಿ ಆಗಿದ್ರು ಕೂಡ ಅವರು ಯಾವುದೇ ರೀತಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡಿಲ್ಲ, ಡೆವಿಲ್ ಸಿನಿಮಾದ ಶೂಟಿಂಗ್ ನಲ್ಲಿ ವಿದೇಶಕ್ಕೆಲ್ಲ ಹೋಗಿ ಬಂದಿದ್ದಾರೆ. ಹೀಗಾಗಿ ಹೀಗೆ ಬೇರೆ ಬೇರೆ ಕಾರಣಗಳನ್ನ ಸರ್ಕಾರದ ಪರ ವಕೀಲರು ಅಲ್ಲಿ ಮಂಡಿಸಿದ್ರಂದಾಗಿ ಸ್ಟ್ರಾಂಗ್ ಆಗಿ ಸುಪ್ರೀಂ ಕೋರ್ಟ್ ಇದನ್ನ ಆ ಜಾಮೀನನ್ನ ರದ್ದು ಮಾಡಿ ಒಂದು ಆದೇಶವನ್ನ ಹೊರಡಿಸ್ತು. ಹೀಗಾಗಿ ಬಹುಶಃ ಇದು ಒಂದು ಹಿಸ್ಟಾರಿಕಲ್ ಆದೇಶ ಅಂತ ಖಂಡಿತವಾಗ್ಲೂ ಅನ್ಸತ್ತೆ. ಹಣ, ಅಧಿಕಾರ, ಪ್ರಭಾವ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಕಾನೂನಿನ ಕುಣಿಕೆಯಿಂದ ಕೂಡ ನುಸುಳ್ಕೊಳ್ಬೋದು, ನುಸುಳ್ಕೊಂಡು ಆಚೆ ಬರ್ಬೋದು, ತಪ್ಪಿಸ್ಕೊಳ್ಬೋದು ಅನ್ನುವಂತಹ ಒಂದು ನಂಬಿಕೆ ಏನಿತ್ತು ಅದನ್ನ ಇದು ಮತ್ತೊಮ್ಮೆ ಸುಳ್ಳಾಗಿಸಿದೆ. ಇತ್ತೀಚೆಗೆ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ನಾವು ರೆಫರೆನ್ಸ್ ತಗೊಂಡ್ ತಗೊಳ್ಳೋದಾದ್ರೆ ಈಗ ದರ್ಶನ್ ಅವರ ಪ್ರಕರಣ ಅದ್ರ ಮುಂದುವರೆದ ಭಾಗ ಅಂತ ನಮ್ಗೆ ಕಾಣಿಸುತ್ತೆ. ಬರೀ ಪ್ರಭಾವ, ಹಣ ಇದ್ದ ಮಾತ್ರಕ್ಕೆ ನಾವು ಕಾನೂನಿನ ಚೌಕಟ್ಟಿನಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇದು ಮತ್ತೊಮ್ಮೆ ಪ್ರೂವ್ ಆಗಿರ್ತಕ್ಕಂಥದ್ದು. ಆದ್ರೆ ಈ ಈಗ ದರ್ಶನ್ ಅವರ ಮುಂದಿರುವ ಆಯ್ಕೆಗಳು ಏನು ಅಂತ ಹೇಳಿದ್ರೆ, ಸದ್ಯಕ್ಕೆ ಅವರ ಮುಂದೆ ಯಾವುದೇ ದೊಡ್ಡ ಆಯ್ಕೆಗಳು ಕಾಣಿಸ್ತಾ ಇಲ್ಲ. ಅರವತ್ತ್ ಮೂರು ದಿನಗಳ ಕಾಲ ಬಳ್ಳಾರಿ ಜೈಲಿನಲ್ಲಿ ಇದ್ದು ಆಚೆ ಬಂದು ಆ ಮಧ್ಯಂತರ ಜಾಮೀನನ್ನು ಪಡೆದು ಆಚೆ ಬಂದು ತದನಂತರ ಸಂಪೂರ್ಣ ಜಾಮೀನನ್ನು ಪಡೆದಂತಹ ದರ್ಶನ್ ಈಗ ಮತ್ತೆ ಅದೇ ಬಳ್ಳಾರಿ ಜೈಲಿಗೆ ಹೋಗ್ಬೇಕಾಗತ್ತೆ. ಈಗ ಅವರ ಮುಂದೆ ಸದ್ಯಕ್ಕೆ ಯಾವುದೇ ಆಯ್ಕೆಗಳಿಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟೇ ಅಂತಿಮ, ಅಲ್ಲಿಯೇ ಬೇಲ್ ರದ್ದಾಗಿರೋದ್ರಿಂದ ಮತ್ತೆ ಅವರು ಅದೇ ಸುಪ್ರೀಂ ಕೋರ್ಟ್ಗೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಬೇಲನ್ನ ಅಪ್ಲೈ ಮಾಡ್ಬೇಕಾಗತ್ತೆ. ಅದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಈಗ ಕೋರ್ಟ್ ಟ್ರಯಲ್ ಮತ್ತೆ ಕಂಟಿನ್ಯೂ ಆಗತ್ತೆ. ಹಾಗಾಗಿ ದರ್ಶನ್ಗೆ ಈಗ ಯಾವುದೇ ಆಯ್ಕೆಗಳಿಲ್ಲ. ಈಗ ಬಹಳಷ್ಟು ಚರ್ಚೆಗಳು ಇದ್ರ ಬಗ್ಗೆ ನಡೀತಾ ಇದೆ. ಒಂದು ಕಡೆ ದರ್ಶನ್ ಡೆವಿಲ್ ಸಿನಿಮಾದ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಆ ಸಿನಿಮಾಗೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನ ಈಗ ಆಲ್ರೆಡಿ ನಿರ್ಮಾಪಕರು ಹೂಡಿದ್ರಿಂದ ಜೈಲಿನಿಂದ ಹೊರಬಂದ ತಕ್ಷಣವೇ ಆ ಸಿನಿಮಾದ ಶೂಟಿಂಗ್ ಅನ್ನ, ಡಬ್ಬಿಂಗ್ ಅನ್ನ ಎಲ್ಲವನ್ನು ಮುಗಿಸಿದ್ದಾರೆ. ಹಾಗಾಗಿ ಬಹುಶಃ ಡೆವಿಲ್ ಸಿನಿಮಾ ರಿಲೀಸ್ಗೆ ಯಾವುದೇ ಅಡೆತಡೆ ಇರೋದಿಲ್ಲ. ಬಹುಶಃ ದರ್ಶನ್ಗೆ ಗೊತ್ತಿತ್ತು ಬೇಲ್ ರದ್ದಾಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ಆಗಿರ್ತಕ್ಕಂತಹ ಪ್ರಕರಣ ಮತ್ತು ಅದರ ಒಟ್ಟಾರೆ ತೀವ್ರತೆ ಮತ್ತು ಸಾಕಷ್ಟು ಚರ್ಚೆಗಳು ಏನಾಗ್ತಿತ್ತು ಅದೆಲ್ಲವನ್ನು ಗಮನಿಸಿ ನೋಡಿದಾಗ ಬೇಲ್ ರದ್ದಾಗೋದು ಬಹುತೇಕ ಖಚಿತ ಆಗಿತ್ತು. ಹೀಗಾಗಿ ದರ್ಶನ್ ಮತ್ತೊಂದು ಯಾವುದೇ ಸಿನಿಮಾವನ್ನು ಕೂಡ ಒಪ್ಕೊಳ್ಳಿಲ್ಲ, ಸಿನಿಮಾವನ್ನು ಕೂಡ ಯಾವುದನ್ನು ಕೂಡ ಅನೌನ್ಸ್ ಮಾಡಲಿಲ್ಲ. ಸದ್ಯಕ್ಕೆ ಡೆವಿಲ್ ಸಿನಿಮಾ ಒಂದೇ ಇರೋದು. ಸೊ ನಾಳೆ ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂತಹ ಹಾಡು ರಿಲೀಸ್ ಆಗುತ್ತೆ. ದರ್ಶನ್ ನೆಮ್ಮದಿ ಇಲ್ಲದೆ ಮತ್ತೆ ಬಳ್ಳಾರಿ ಜೈಲಿನಲ್ಲಿ ದಿನಗಳನ್ನ ದೂಡಬೇಕಾಗತ್ತೆ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು Daily ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ Daily ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.